ಮಹಾಶಿವರಾತ್ರಿಯ ಆಚರಣೆಯನ್ನು ನಾವು ಯಾಕೆ ಮಾಡಬೇಕು? ಉಪವಾಸ ದಿನಪೂರ್ತಿ ಇರಬೇಕು. ನಮ್ಮಲ್ಲಿರುವಂಥ ಒಂದು ಅಜ್ಞಾನವನ್ನ ಹೋಗಲಾಡಿಸ್ಕೊಳ್ಳೋಕೆ ಜಾಗರಣೆ ಸಾಕಷ್ಟು ಪ್ರಮುಖವಾಗುತ್ತೆ. ನಮಸ್ತೆ ವೀಕ್ಷಕರೇ, ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಮಾಘ ಮಾಸದ ಬಹುಳ ಚತುರ್ದಶಿಯಂದು ಆಚರಣೆ ಮಾಡುವಂತಹ ಮಹಾಶಿವರಾತ್ರಿಯ ಆಚರಣೆಯನ್ನು ನಾವು ಯಾಕೆ ಮಾಡಬೇಕು? ಶಿವರಾತ್ರಿ ಆಚರಣೆಯ ವಿಶೇಷತೆ ಏನು? ಇದರ ಹಿಂದಿರುವಂತಹ ಪುರಾಣಗಳ ಕಥೆಗಳೇನು ಅನ್ನೋದನ್ನ ನಾವು ನೋಡ್ತಾ ಬರೋಣ. ನಾವು ಶಿವರಾತ್ರಿಯ ಜಾಗರಣೆ ಆಚರಣೆ ಮಾಡುವಾಗ ಅನೇಕ ರೀತಿಯಾದ ದಂತಕಥೆಗಳು ನಮಗೆ ಪುರಾಣದಲ್ಲಿ ಕಂಡು ಬರುತ್ತೆ. ಸ್ಕಂದ ಪುರಾಣದಲ್ಲಿ ಕಂಡು ಬರುತ್ತೆ, ಪದ್ಮ ಪುರಾಣದಲ್ಲಿ ಕಂಡು ಬರುತ್ತೆ, ಲಿಂಗ ಪುರಾಣದಲ್ಲಿ ನಮಗೆ ಕಂಡು ಬರುತ್ತೆ. ಇದರಲ್ಲಿ ಬಹಳ ವಿಶೇಷವಾಗಿ ಇರುವಂಥ ಒಂದು ಕತೆ ನಮ್ಮ ಪುರಾಣಗಳಲ್ಲಿ ಕಂಡು ಬರುವಂಥದ್ದು, ಬ್ರಹ್ಮ ಮತ್ತು ವಿಷ್ಣು ಮಧ್ಯೆ ಯಾರು ಹೆಚ್ಚು, ನಾನು ಹೆಚ್ಚ ನೀನು ಹೆಚ್ಚ ಅನ್ನೋ ರೀತಿಯಲ್ಲಿ ಒಂದು ವಾದ ವಿವಾದಗಳು ಜರುಗುತ್ತೆ. ಅಂಥ ಒಂದು ಸಮಯದಲ್ಲಿ ಶಿವನ ಹತ್ರ ಬರ್ತಾರೆ. ಆಗ ಶಿವ ಹೇಳ್ತಾನೆ, ನಿಮಗೆ ಕಾಣುವಂಥ ಈ ಕಂಬ, ಈ ಲಿಂಗದ ಆದಿ ಮತ್ತು ಅಂತ್ಯವನ್ನ ಯಾರು ಕಂಡುಹಿಡಿತಾರೋ ಮೊದಲು ಅವರೇ ಶ್ರೇಷ್ಠರು ಅಂತ ಹೇಳ್ತಾರೆ. ಅದಕ್ಕೆ ವರಾಹರೂಪನಾಗಿ ವಿಷ್ಣುವು ಕೆಳಮುಖವಾಗಿ ಹೋಗ್ತಾನೆ, ಹಾಗೆ ಮೇಲ್ಮುಖವಾಗಿ ಬ್ರಹ್ಮ ಹೋಗ್ತಾನೆ. ಇವರು ಹೋಗ್ತಾ ಹೋಗ್ತಾ ಮೇಲ್ಮುಖವಾಗಿ ಬ್ರಹ್ಮ ಸಂಚಾರ ಮಾಡ್ತಾ ಇರ್ತಾನೆ, ಹಾಗೆ ಕೆಳಮುಖವಾಗಿ ವಿಷ್ಣು ಸಂಚಾರ ಮಾಡ್ತಾ ಇರ್ತಾನೆ. ಇವ್ರಿಗೆ ಎಷ್ಟು ದೂರ ಕ್ರಮಿಸಿದ್ರು ಸಹ ಇವರಿಗೆ ಆದಿ ಮತ್ತೆ ಅಂತ್ಯ ಸಿಗೋದೇ ಇಲ್ಲ. ಆ ಹೋಗ್ತಾ ಹೋಗ್ತಾ ಆ ಲಿಂಗ ಅಗ್ನಿ ಸ್ವರೂಪವನ್ನು ಪಡ್ಕೊಳ್ಳುತ್ತೆ, ಬೆಂಕಿಯ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಈ ರೀತಿ ಬ್ರಹ್ಮ ಹೋಗುವಂತಹ ಸಮಯದಲ್ಲಿ ಒಂದು ಕೇತಕಿ ಪುಷ್ಪ ಬಂದು ಆ ಬ್ರಹ್ಮನ ಒಂದು ಸಮೀಪದಲ್ಲಿ ಬರುತ್ತೆ. ಅಂದರೆ ಕೇತಕಿ ಪುಷ್ಪ ಬಂದು ಶಿವನ ತಲೆಯ ಮೇಲಿಂದ ಬೀಳ್ತಾ ಇರುತ್ತೆ, ಅಂದರೆ ಆದಿ ಮೂಲಕ ಬೀಳ್ತಾ ಇರುತ್ತೆ ಅಂತ ಹೇಳ್ತಾರೆ. ಬ್ರಹ್ಮ ಬಂದು ಆ ಕೇತಕಿ ಪುಷ್ಪವನ್ನು ತಗೊಂಡು ಆ ಶಿವನಲ್ಲಿ ಹೋಗ್ತಾನೆ, ನಾನು ನಿನ್ನ ಆದಿಯನ್ನ ನೋಡಿದೆ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಭೂವರ ಸ್ವಾಮಿ ಅವತಾರದಲ್ಲಿ, ಅಂದರೆ ಭೂವರನಾಗಿ ಹೋದಂತಹ ವಿಷ್ಣುವಿಗೆ ಅಂತ್ಯ ಸಿಕ್ಕೋದಿಲ್ಲ ಅಂತ ಒಂದು ಸಮಯದಲ್ಲಿ ಇವರಿಬ್ಬರು ಶಿವನ ಬಳಿ ಬರ್ತಾರೆ. ಆಗ ಶಿವನಿಗೆ ನಗು ಬರುತ್ತೆ, ಈ ಒಂದು ಆದಿ ಅಂತ್ಯವನ್ನ ಕಂಡಿಡಕ್ಕೆ ಇವರಿಗೆ ಸಾಧ್ಯ ಆಗೋದಿಲ್ಲ ಅಂತ. ಆ ಕೇತಕಿ ಪುಷ್ಪ ಮಧ್ಯದಲ್ಲಿ ಸಿಗುತ್ತೆ. ಅದನ್ನು ತಂದಂತಹ ಬ್ರಹ್ಮನಿಗೆ ನಿನಗೆ ಕಲಿಯುಗದಲ್ಲಿ ಈ ಭೂಮಿಯಲ್ಲಿ, ಭೂಮಂಡಲದಲ್ಲಿ ಪೂಜೆ ಇರೋದಿಲ್ಲ ಅಂತ ಹೇಳಿ ಶಿವ ಶಾಪವನ್ನು ನೀಡ್ತಾನೆ.
ಈ ರೀತಿಯ ಕತೆ ಸಾಗ್ತಾ ಹೋಗುತ್ತೆ. ಹಾಗೆ ಆ ಒಂದು ಲಿಂಗಾಕಾರದ ಒಂದು ಸ್ವರೂಪ ಇರುವಂಥದ್ದು ಬೆಂಕಿಯ ಜ್ವಾಲೆಯಾಗಿ ಪರಿಣಮಿಸುತ್ತೆ. ಅಂತಹ ಒಂದು ಸಮಯದಲ್ಲಿ ದೇವಾನ್ ದೇವತೆಗಳು ಏನು ದಿಕ್ಕು ತೋಚದೆ ತಾಯಿ ಪಾರ್ವತಿ ಬಳಿಯಲ್ಲಿ ಹೋಗ್ತಾರೆ. ತಾಯಿ ಆಗ ಯೋನಿಯ ರೂಪವನ್ನು ತಾಳಿ ಆ ಲಿಂಗದ ಮೇಲಿಂದ ಆ ಯೋನಿ ರೂಪದಲ್ಲಿ ಆ ಒಂದು ಬೆಂಕಿಯನ್ನ ನಂದಿಸುವಂತಹ ಕೆಲಸವನ್ನ ಯೋನಿ ರೂಪದಲ್ಲಿ ಬಂದು ಮಾಡ್ತಾಳೆ ಅನ್ನೋದು ನಮಗೆ ಲಿಂಗ ಪುರಾಣದಲ್ಲಿ ಕಂಡು ಬರುವಂಥದ್ದು. ಅದೇ ರೀತಿಯಾಗಿ ಸಮುದ್ರ ಮಂಥನ ಸಮಯದಲ್ಲಿ ಹಾಲಾಹಲವನ್ನ ಶಿವ ಸೇವಿಸ್ತಾನೆ. ಯಾಕಂತ ಹೇಳಿದ್ರೆ ಅಮೃತ ಬರೋಕ್ಕೆ ಮುಂಚೆ ವಿಷ ಬರುತ್ತೆ. ಆ ವಿಷವನ್ನ ಕುಡಿಯೋದ್ರಿಂದ ದೇವಾನ್ ದೇವತೆಗಳು ಸಾವಿಗೀಡಾಗ್ತಾರೆ ಅಂತ ಹೇಳಿ ತಿಳಿದು ಶಿವನ ಮೊರೆ ಹೋದಾಗ ಶಿವ ಅಲ್ಲಿದ್ದಂಥ ಹಾಲಾಹಲವನ್ನ ಕುಡಿತಾನೆ. ಆ ಕುಡಿಯುವಂತಹ ಸಮಯದಲ್ಲಿ ಆ ಸಮುದ್ರದಷ್ಟು ಬಂದಂತಹ ಹಾಲಾಹಲವನ್ನ ತನ್ನ ಜನರ ಒಂದು ಒಳಿತಿಗಾಗಿ, ಆ ದೇವಾನ್ ದೇವತೆಗಳ ಒಳಿತಿಗಾಗಿ ಆ ವಿಷವನ್ನು ತಾನೇ ಸೇವಿಸ್ತಾನೆ. ಅಂತ ಒಂದು ಸಮಯದಲ್ಲಿ ಪಾರ್ವತಿಗೆ ಭಯ ಆಗುತ್ತೆ. ಎಲ್ಲಿ ದೇಹವೆಲ್ಲ ವ್ಯಾಪಿಸುತ್ತೋ ಶಿವ ಸಾವಿಗೀಡಾಗ್ತಾನೋ ಅನ್ನೋ ರೀತಿಯಲ್ಲಿ ಬಂದು ಆ ಕಂಠದಲ್ಲಿ ಕಂಠವನ್ನು ಹಿಡ್ಕೊಂತಾಳೆ. ಆ ವಿಷವೆಲ್ಲ ಆ ಕಂಠದಲ್ಲೇ ನಿಲ್ಲುತ್ತೆ. ಆ ವಿಷ ಬಂದು ನೀಲಿ ಬಣ್ಣ ಇರೋದ್ರಿಂದ ಆವತ್ತಿನಿಂದ ಆತನನ್ನು ನಾವು ನೀಲಕಂಠ ಅಂತ ಹೇಳ್ತೇವೆ, ವಿಷಕಂಠ ಅಂತ ಹೇಳ್ತೀವಿ. ಕಂಠದಲ್ಲೇ ಸಿಕ್ಕಾಕೊಂಡಂತಹ ವಿಷ, ಅದರಿಂದ ವಿಷಕಂಠ ಅಂತೇಳಿ ನಾವು ಶಿವನನ್ನ ನಾವು ಕರಿತೀವಿ. ನೋಡೋದಲ್ಲ ವೀಕ್ಷಕರೇ, ಅನೇಕ ಪುರಾಣಗಳು, ಅನೇಕ ದಂತಕಥೆಗಳು ನಮಗೆ ಪುರಾಣಗಳಲ್ಲಿ ನಮ್ಮ ಸನಾತನ ಧರ್ಮೀಯರಿಗೆ ಈ ಒಂದು ಶಿವರಾತ್ರಿ ಬಹಳ ವಿಶೇಷವಾದಂಥ ಒಂದು ದಿನ. ಈ ಒಂದು ಶಿವರಾತ್ರಿಯನ್ನ ಶಿವ ಮತ್ತು ಪಾರ್ವತಿಯರು ವಿವಾಹವಾದಂತಹ ಒಂದು ದಿನ ಅಂತ ಹೇಳ್ತೀವಿ. ಹಾಗೆ ಶಿವ ನೃತ್ಯವನ್ನು ಮಾಡಿದಂತಹ ಒಂದು ತಾಂಡವ ಮಾಡಿದಂತಹ ಒಂದು ದಿನ ಅಂತ ಹೇಳಿ ನಾವು ಶಿವರಾತ್ರಿಯನ್ನ ಆಚರಣೆ ಮಾಡ್ತೀವಿ. ಹಾಗೆ ಹಾಲಾಹಲವನ್ನು ಸೇವಿಸುವಂತಹ ಶಿವನನ್ನ ಕುರಿತು ಆತನ ಧ್ಯಾನ ಸಕ್ತನಾಗಿ ಆತನನ್ನ ಮಳಗಕ್ಕೆ ಬಿಡದೆ ಆತನಲ್ಲಿ ಎಚ್ಚರಿಸುವಂತಹ ಒಂದು ಕೆಲಸವನ್ನ ನಾವು ಮಾಡಬೇಕಾಗತ್ತೆ ಅನ್ನೋದು ನಮಗೆ ಪುರಾಣದಲ್ಲಿ ಕಂಡು ಬರುತ್ತೆ. ಇವತ್ತು ನೀವು ನೋಡಿರ್ಬೋದು, ಯಾರಾದರೂ ವಿಷಪ್ರಾಶನ ಮಾಡಿರುವಂಥವ್ರಿಗೆ ಅವರಿಗೆ ವೈದ್ಯ ಲೋಕದಲ್ಲೂ ಅಷ್ಟೇ ಆತನ ಮಳಗಕ್ಕೆ ಬಿಡೋದಿಲ್ಲ, ಆತನ ಸ್ವಲ್ಪ ಅವನ ಹೊಡೆದು ಬಡ್ದು ಎಬ್ಬರಿಸ್ತಾ ಇರ್ತಾರೆ ಅಂತ ಒಂದು ಕೆಲಸವನ್ನ ಮಾಡ್ತಾ ಇರ್ತಾರೆ. ಈ ರೀತಿ ನಾವು ಪೂಜಾ ಕೈಂಕರ್ಯಗಳಿಂದ ಶಿವನನ್ನ ವಿಷಕಂಠವನ್ನ ಎಚ್ಚರಿಸುವಂತ ಒಂದು ಕೆಲಸವನ್ನ ಮಾಡಬೇಕಾಗತ್ತೆ. ರಾತ್ರಿ ಅಂತ ಹೇಳಿದ್ರೆ ಕತ್ತಲು, ಈ ಕತ್ತಲಿನಿಂದ ನಾವು ಬೆಳಕಿಗೆ ಬರಬೇಕು ಅಂದ್ರೆ ನಮ್ಮಲ್ಲಿರುವಂಥ ಒಂದು ಅಜ್ಞಾನವನ್ನ ಹೋಗಲಾಡಿಸ್ಕೊಳ್ಳೋಕೆ ಈ ಶಿವರಾತ್ರಿಯ ಒಂದು ವಿಶೇಷ ಜಾಗರಣೆ ಸಾಕಷ್ಟು ಪ್ರಮುಖವಾಗುತ್ತೆ. ಇಲ್ಲಿ ಇನ್ನು ಉಪವಾಸದ ಕತೆ ಬರುತ್ತೆ. ಉಪವಾಸ ದಿನಪೂರ್ತಿ ಇರಬೇಕಾ ಅನ್ನೋದಾದ್ರೆ ಖಂಡಿತ ಇಲ್ಲ. ನೀವು ಉದಾಹರಣೆಗೆ ಇವತ್ತು ನಾವು ನೋಡಿರ್ಬೋದು, ಧರ್ಮಸ್ಥಳವನ್ನು ನಾವು ತಗೊಂಡಾಗ ಅಲ್ಲಿ ಮಧ್ಯಾಹ್ನ ಊಟ ಇರುತ್ತೆ, ರಾತ್ರಿ ಊಟ ಇರೋದಿಲ್ಲ. ಅಂದ್ರೆ ನಾವು ಮಧ್ಯಾಹ್ನ ಊಟವನ್ನು ಮಾಡ್ಬೋದು, ರಾತ್ರಿ ಉಪವಾಸದಿಂದ ಶಿವನ್ನ ಭಜನೆ ಮಾಡಬೇಕು ಅನ್ನೋದು ನಮಗಿಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ರಾತ್ರಿ ಉಪವಾಸವೇ ಸರ್ವಶ್ರೇಷ್ಠವಾದಂಥದ್ದು ಹೇಳಿ ನಮ್ಮ ಗ್ರಂಥಗಳಲ್ಲೂ ನಮಗೆ ಕಂಡು ಬರುತ್ತೆ ವೀಕ್ಷಕರೇ.
ಈ ಒಂದು ಸಮಯದಲ್ಲಿ ಓಂ ನಮಃ ಶಿವಾಯ ಅನ್ನೋ ಒಂದು ಪಂಚಾಕ್ಷರಿ ಮಂತ್ರವನ್ನು ನಾವು ಜಪವನ್ನು ಮಾಡ್ತಾ ರಾತ್ರಿ ಪೂರ್ತಿ ಶಿವನನ್ನ 4 ಯಾಮಗಳು ಇರ್ತವೆ. 4 ಯಾಮ ಅಂತ ಹೇಳಿದ್ರೆ ಸಂಜೆ 6 ಗಂಟೆಯಿಂದ ಹಿಡಿದು ಮರುದಿನ ಬೆಳಗ್ಗೆ 6 ಗಂಟೆಯವರೆಗೂ ಆ ಒಂದು 12 ಗಂಟೆಗಳ ಸಮಯದಲ್ಲಿ ನಾವು ಪೂಜೆಯನ್ನು ಶಿವನನ್ನ ಕುರಿತು ಧ್ಯಾನವನ್ನು ಮಾಡಿ ಶಿವನಿಗೆ ಬೆಳಗ್ಗೆ 6 ಗಂಟೆಯ ನಂತರ ಮಂಗಳಾರತಿಯನ್ನು ಮಾಡಿ ಖಂಡಿತ ನೀವು ನಂತರ ನೀವು ಊಟವನ್ನು ಮಾಡಬಹುದು ವೀಕ್ಷಕರೇ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.